ಸರ್, ಈಗ ಸಾರಿಗೆ ನೌಕರರ ಮುಷ್ಕರವನ್ನು ನೀವು ಮುಂದಕ್ಕೆ ಹಾಕಿದ್ದೀರಿ. ಆಗಸ್ಟ್ 28ರಂದು ಲೇಬರ್ ಕಮಿಷನ್ ಕಚೇರಿಯಲ್ಲಿ ಒಂದು ಮಹತ್ತರದ ಸಭೆ ಇದೆ. ಸಭೆಗೆ ಯಾವ ರೀತಿಯಾಗಿ ತಯಾರಿಗಳನ್ನು ನಡೆಸ್ಕೊಂಡಿದ್ದೀರಿ ಅಂತ?
ಈಗ ಒಂದು ನೋಡಿ, ನಾವು ನಿಮಗೆ ತಿಳಿದಿರೋ ಹಾಗೆ 5ನೇ ತಾರೀಕಿಂದ ಸ್ಟ್ರೈಕ್ ಶುರು ಮಾಡಬೇಕು ನೋಟಿಸ್ ಕೊಟ್ಟಿದ್ವಿ. ಸೊ 4ನೇ ತಾರೀಕು ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಬಂದು ಅದರ ಮೇಲೆ ಘನ ನ್ಯಾಯಾಲಯ ಮುಂದಕ್ಕೆ ಹಾಕಿ ಒಂದು ದಿವಸ ಅಂತ ಹೇಳ್ತು, ನೆಕ್ಸ್ಟ್ ಡೇ ಹಾಕಿ ಅಂತ. ಬಟ್ ಅವತ್ತು ಲೇಟ್ ಅವರ್ಸಲ್ಲಿ ನಮಗೆ ಸಿಕ್ತು. ನೆಕ್ಸ್ಟ್ ಡೇ ನಾವು 4 ಗಂಟೆ ತೀರ್ಮಾನ ಮಾಡಿ ನ್ಯಾಯಾಲಯದ ಆದೇಶಕ್ಕೆ ತಲೆ ಬಗ್ಗಿದ್ದೀವಿ. ಅದು ಆ್ಯಕ್ಚುಲಿ ಮುಂದೂಡೋದು ಅಂದರೆ ಆ ನೋಟಿಸು ಇನ್ಫ್ರಕ್ಚುಯಸ್ ಆಗುತ್ತೆ. ಆದರೆ ಆಸ್ the thing stands ಆ ಸ್ಟ್ರೈಕ್ ನೋಟಿಸ್ ಇಲ್ಲ. ಬಟ್ ನೆವರ್ದಲೆಸ್ ಲೇಬರ್ ಕಮಿಷನ್ ಹತ್ರ ಕನ್ಸಿಲೇಷನ್ ಮುಂದುವರಿತಾ ಇದೆ. ಒಂದೇನೆಂದರೆ, ಸರ್ಕಾರ ಡೈರೆಕ್ಷನ್ ಕೊಟ್ಟೊರ್ತು KSRTC management ಒಪ್ಕೊಳ್ಳೋಕ್ಕಾಗಲ್ಲ ನಮ್ಮ ಬೇಡಿಕೆಗೆ. ಇದು ಮೊದಲಿಂದ ಬಂದಿರತಕ್ಕದ್ದು. ಅದು ಚೀಫ್ ಮಿನಿಸ್ಟರ್ ಲೆವೆಲಲ್ಲೇ ಮೀಟಿಂಗ್ ಆಗಿ ಸಮಸ್ಯೆ ಬಗೆಹರಿದಿದ್ದ ಕಾರಣ ನಾವು ಸ್ಟ್ರೈಕ್ ಶುರು ಮಾಡಬೇಕಾಯಿತು. 4/8 ಚೀಫ್ ಮಿನಿಸ್ಟರ್ ಮೀಟಿಂಗ್ ಕರೆದರು. ಸ್ವಲ್ಪ ಅವತ್ತು ಇಂಪ್ರೂವ್ಮೆಂಟ್ ಏನು, ನಿಮಗೇನು ಅರಿಯರ್ಸ್ ಕೊಡಬೇಕಾಗಿಲ್ಲ ಅಂದವರು 14 ತಿಂಗಳ ಅರಿಯರ್ಸು 700 crores plus ಕೊಡ್ತೇವೆ ಅಂತ ಹೇಳಿದರು. It is one positive development. But ಆಮೇಲೆ ಹೇಳಿದ್ರು ಅಸೆಂಬ್ಲಿ ಆದಮೇಲೆ ಮಾತಾಡೋಣ ಅಂದರು. ಬಟ್ ಇದು ನಾವು ಸ್ಟ್ರೈಕಿಗೆ ಸಿದ್ಧತೆ ಎಲ್ಲ ಮಾಡಿದ್ವಿ, ಜನರು ಅದು ಕೇಳ್ತಾ ಇರಲಿಲ್ಲ. ಹಲವಾರು ಸಲ ಮುಂದೆ ಹಾಕಿದ್ವಿ ನಾವು ಸ್ಟ್ರೈಕ್ನ. ಆ್ಯಂಡ್ ಅವ್ರಿಗೇನು ಅಸೆಂಬ್ಲಿ ಇದ್ದರೂ ಕೂಡ ಮಾತಾಡ್ಬೋದಾಗಿತ್ತು. ಏನಂಥ ಡಿಫಿಕಲ್ಟಿ ಇದೆಯಲ್ಲ, ಅವ್ರ ಅಸೆಂಬ್ಲಿ ಪೂರ್ಣ ಏನಿರಲಿಲ್ಲ.
ಹೌದು,
ಆ್ಯಕ್ಚುಲಿ ಅವ್ರು ಬೇರೆ ಬೇರೆ MLAಗಳು ಕರೆದು ಮೀಟಿಂಗ್ಗಳು ಮಾಡ್ತಾಯಿದ್ರು. ಅದನ್ನು ಕಳ್ಳಂಗೊಂದು ಪಿಳ್ಳೆನೇವ ಅಂತಿದ್ರು. ಬಟ್ ಸ್ಟಿಲ್ ಕೋರ್ಟ್ ಆದೇಶ ನಾವು ತಲೆ ಬಾಗಿಸಿದ್ವಿ. ಇದರಿಂದ ಇವಾಗೇನು 28ನೇ ತಾರೀಕು ಬಹಳ ಮಹತ್ತರವಾದ ಬದಲಾವಣೆಗಳಲ್ಲಿ ನಾವು ನೋಡಲ್ಲ. ಏಕೆಂದರೆ ನಮಗೆ 24 ತಿಂಗಳ ಅರಿಯರ್ಸಿನ ಬರಬೇಕು, ರೈಟ್? ಇಲ್ಲ ಸರ್ಕಾರ ಏನು ಹೇಳಬೇಕಾಯ್ತು, ಆ 14ರಿಂದ ಇನ್ನೂ ಜಾಸ್ತಿ ಕೊಡ್ತೀವಿ, ಉಳಿದಿದ್ದ ದುಡ್ಡನ್ನ KSRTC ಕೊಡಲಿ ನಿಗಮಗಳು ಅಂತ ಹೇಳ್ಬೋದಾಗಿತ್ತು. After all they are getting money.
ಹೌದು.
And ಸರ್ಕಾರ ಕೂಡ ಮಹಿಳೆಯರ ಕಡೆಗೆ ಏನೇನು ಡ್ಯೂಸ್ ಇದೆಯೋ ಆ ದುಡ್ಡೆಲ್ಲ ಕೊಟ್ಟರೆ ನಮಗೊಂದು 1000 ಕೋಟಿ ಕ್ಲಿಯರ್ ಆಗೋದು. ಇಲ್ಲ ಸರ್ಕಾರ ತಾನೇ ಕೊಡಬೇಕು, ಇಲ್ಲ ನಿಗಮಗಳು ಹೇಳಿ ಉಳಿದು ದುಡ್ಡು ನೀವು ಕೊಡ್ರಪ್ಪ ಅಂತ ಹೇಳ್ಬೋದು. ಅಂಥ ಒಂದು ಆಲ್ಟರ್ನೇಟಿವ್ ಬಗ್ಗೆ ಯೋಚನೆ ಮಾಡಲೇ ಇಲ್ಲ. ಇನ್ನು 1/1/24ರಿಂದ ಬರಬೇಕಾದ್ದು ನಾವು 25% ಕೇಳಿದ್ವಿ. ಅದ್ರ ಬಗ್ಗೆ ಏನು ಯಾವುದು ಡೆಫಿನೆಟ್ ಕಮಿಟ್ಮೆಂಟ್ ಇಲ್ಲ. ಹೀಗಾಗಿ ಅದು ಸ್ಟ್ರೈಕ್ ಅನಿವಾರ್ಯ ಆಯಿತು. ಸೊ ನ್ಯಾಯಾಲಯ ಮಧ್ಯಪ್ರವೇಶ ಮಾಡ್ತು. ಇವಾಗ ಒಂದು ಇದು ಇವತ್ತೆಲ್ಲ ಮುಂದೆ ಕೂಡ ಕಗ್ಗಂಟಾಗಿ ಉಳಿಯುವಂಥ ಒಂದು ವಿಚಾರ ಏನಪ್ಪ, ಇವಾಗ ನಾವು ಎಲ್ರಿಗಿಂತ ಜಾಸ್ತಿ ಶ್ರಮ ವಹಿಸಿದ್ದೀವಿ. ನೀವೆಲ್ಲ ಹೇಳಿದಿರ, ಒಪ್ಕೊಂಡಿದ್ದೀರ ಅದನ್ನು. ಕರ್ನಾಟಕದ ಜನತೆ ಒಪ್ಕೊಂಡಿದೆ. ಇವರ ಸ್ಕೀಮ್ಗಳು ಜಾರಿಗೆ ತರೋದಾಗಲಿ, ಅಥವಾ ನಮ್ಮ ಸಂಸ್ಥೆ ಟೈಮ್ ಸರಿಯಾಗಿ ಬಸ್ ಓಡಿಸೋದಾಗಲಿ, ಅಥವಾ ಶುಚಿತ್ವದಲ್ಲಾಗಲಿ, we are ranked first in the country. National, international ಅವಾರ್ಡ್ಗಳು ತಂದಿದ್ದೀವಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.